Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಸಿನಿ ಜರ್ನಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೀತಿಯ ಕಿರಣ್. ಪ್ರತಿ ವಾರವೂ ಒಂದು ಹೊಸ ಸಿನಿಮಾ ರಿಲೀಸ್ ಆಗ್ತಾ ಇರುತ್ತೆ. ಅದೇ ರೀತಿ ಈ ವಾರವೂ ಕೂಡ ಒಂದು ಹೊಸ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾದ ಹೇಗಿದೆ, ಅದರ ಪರಿಚಯ, ಒಂದು ಚಿಕ್ಕ ಪರಿಚಯ ನಿಮ್ಮ ಮುಂದೆ. ಬನ್ನಿ, ಅವ್ರ ಬಾಯಲ್ಲಿ ಕೇಳೋಣ ಅವರ ಸಿನಿಮಾ ಬಗ್ಗೆ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ.
ಸಮರ್ಥ್ ಅಂತ, ಅಥಣಿ ಚಿತ್ರದ ನಿರ್ದೇಶಕ, ನಾಯಕ ನಾನೇ ಮಾಡ್ತಾ ಇರೋದು ಸರ್.
ಹಾ ಮೇಡಮ್, ಹಾಗೆ ನಿಮ್ಮ ಪರಿಚಯ.
ನಮಸ್ಕಾರ ಸರ್, ನನ್ನ ಹೆಸರು ಮಧು ಅಂತ. ಅಥಣಿ ಚಿತ್ರದಲ್ಲಿ ನಾಯಕಿಯಾಗಿ ಆ್ಯಕ್ಟ್ ಮಾಡಿದ್ದೀನಿ.
ಸರ್, ನಿಮ್ಮ ಪರಿಚಯ.
ಸರ್, ನಮ್ಮ ಹೆಸರು ವಾಸುದೇವ ಆರ್ ಅಂತ. ಅಥಣಿ ಚಿತ್ರದಕ್ಕೆ ಬಂಡವಾಳ ಹೂಡಿಕೆ ಮಾಡಿದ್ದೀನಿ.
ಓಕೆ ಸರ್, ಫಸ್ಟಿಗೆ ನಿಮಗೊಂದು ಕ್ವಶನ್ ಕೇಳೋದಾದ್ರೆ, ಈ ಸಿನಿಮಾ ಒಂದು ಅಥಣಿ ಅಂತ ಇಡೋದಕ್ಕೆ ಕಾರಣ ಏನು ಸರ್?
ಕಾರಣ ಏನಿಲ್ಲ ಸರ್, ಅಥಣಿ ಅನ್ನೋದು ಒಂದು ಟೈಟ್ ಚೆನ್ನಾಗಿತ್ತು. ನಮ್ಮ ಕತೆಗೆ ಒಂಥರ ಒಂದು ಒಂದು ಹಳ್ಳಿ ನಡೆಯುವಂಥ ಕತೆ ಇದು. ಆ ಕತೆಗೊಂದು ತೂಕ ಟೈಟ್ಲು ಬೇಕಾಗಿತ್ತು. ಅದರಿಂದ ಅಥಣಿ ಅನ್ನೋದು ಒಂದು ಕ್ಯಾಚ್ ಆಗೈತೆ, ಜನಗಳಿಗೆ ಇಷ್ಟ ಆಗುತ್ತೆ, ಸಿನಿಮಾಗೂ ತುಂಬ ಕರೆಕ್ಟ್ ಆಗುತ್ತೆ ಅಂತ ಪ್ಲಾನ್ ಮಾಡಿ ಟೈಟಲ್ನ.
ಯಾಕಂದ್ರೆ ಈಗಾಗ್ಲೇ ಅಥಣಿ ಅನ್ನೋದು ಒಂದು ಊರಿದೆ ಉತ್ತರ ಕರ್ನಾಟಕದಲ್ಲಿ. ಸೊ ಅಲ್ಲಿ ಜನಕ್ಕೆ ಸಂಬಂಧಪಟ್ಟಿದ ಕಥೆನ ಅಥವಾ ಕಾಮನ್ ಆಗಿ ಇಟ್ಟಿದ್ದೀರಾ?
ಕಾಮನ್ ಆಗಿರುತ್ತೆ ಸರ್, ಒಂದು ರೈತರ ಬಗ್ಗೆ ಮಾಡಿರೋ ಸಿನಿಮಾ, ಎಲ್ಲ ರೈತರಿಗೂ ಇಷ್ಟ ಆಗಂತ ಸಿನಿಮಾ ಸರ್.
ಪರ್ಟಿಕ್ಯುಲರ್ ಆ ಊರಿಗೆ ಸಂಬಂಧಪಟ್ಟಿದ ಕತೆ ಅಲ್ಲ?
ಇಲ್ಲ ಇಲ್ಲ, ಏನಿಲ್ಲ ಸರ್, ಏನಿಲ್ಲ.
ಓಕೆ ಮೇಡಮ್, ಈ ಸಿನಿಮಾ ನೀವು ಒಪ್ಕೊಳ್ಳೋದಕ್ಕೆ ಕಾರಣ ಏನು?
ಸರ್, ಕತೆ ಚೆನ್ನಾಗಿತ್ತು. ಆಮೇಲೆ ಇದರಲ್ಲಿ ಅಂದರೆ ಒಳ್ಳೆ ಪಾತ್ರ ಇದೆ, ಆಮೇಲೆ ಒಳ್ಳೆ ಟೀಮ್ ಇದೆ ಅಂತ ಗೊತ್ತಾಯಿತು. ಸೊ ಫಸ್ಟ್ ಸರ್ನ ಮೀಟ್ ಮಾಡಿದಾಗ ಅದೇ ಕೇಳಿದ್ದು, ಸ್ಟೋರಿ ಏನು ಸರ್ ಅಂತ. ಅವ್ರು ಹೇಳಿದ್ಮೇಲೆ ನನ್ನ ಕತೆ ಇಷ್ಟ ಆಗಿ ನಾನು ಮಾಡಿದೆ ಸರ್.
ಓಕೆ, ಕ್ಯಾರೆಕ್ಟರ್ ನಿಮಗೆ ಖುಷಿ ಪಟ್ಟಿದೆ 100%?
ಹಾಂ.
ಸರ್, ಅದೇ ಕ್ವಶನ್ ನಿಮಗೆ ಕೇಳಿದ್ರೆ ಪ್ರೊಡ್ಯೂಸ್ ಮಾಡೋದಕ್ಕೆ ಕಾರಣ ಏನು?
ಸರ್, ಇದು ರೈತರಿಗೆ ಒಂದು ಮೆಸೇಜ್ ಕೊಡುವಂಥ ಸಿನಿಮಾ. ಆದ್ದರಿಂದ ಈ ಕತೆ ಕೇಳಿದಾಗ ನನಗೆ ಇದರಿಂದ ಹೆಚ್ಚಿಂದೇನು ಅಂದರೆ, ಒಂದಲ್ಲ ಒಂದು ಈ ಭೂಮಂಡಲದಲ್ಲಿ ಎಲ್ಲನ ಒಂದು ಪ್ರತಿ ಕ್ಷಣ ಯಾವುದನ ಗ್ರಾಮ ಆಗ್ಬೋದು, ಯಾವುದೇ ತಾಲೂಕು ಆಗ್ಬೋದು, ನಡೀತಿರ್ತದೆ. ಅದೇ ಥರ ಸಿನಿಮಾ ಕತೆ ಇದೆ. ಆದ್ದರಿಂದ ಇದನ್ನು ರೈತರಿಗೆ ಏನೋ ಒಂದು ಮೆಸೇಜು ಕೊಡೋಂಥ ಸಿನಿಮಾ ಅಂತೇಳಿ ನಾನು ಇದನ್ನು ಬಂಡವಾಳ ಹೂಡಿಕೆ ಮಾಡಿದ್ದೀನಿ.
ಸರ್, ನಿಮ್ಮ ಹಿನ್ನೆಲೆ ಏನು?
ಸರ್, ನಾನು ಹಿನ್ನೆಲೆ ಬಂದ್ಬಿಟ್ಟು ನಾನು BMTC driver ಆಗಿದ್ದೆ. ನನಗೆ ಅದರ ತೃಪ್ತಿ ಇಲ್ಲದೆ ನಾನು ಅದನ್ನು ಬಿಟ್ಬಿಟ್ಟೆ. ಯಾಕೆಂದರೆ ನಮಗೆ ಸಂತೋಷ ಆಗೋ ಕೆಲಸನ ನಾವು ಮಾಡಬೇಕು. ಬಲವಂತವಾಗಿ ಯಾವುದೇ ಕೆಲಸ ಮಾಡೋಕ್ಕೆ ಹೋದ್ರೂ ಅದು ಅಷ್ಟು ಚೆನ್ನಾಗಿರಲ್ಲ. ಆದ್ದರಿಂದ ನಾನು ಆ ಕೆಲಸ ಬಿಟ್ಟು ನಾನು ಅಗ್ರಿಕಲ್ಚರ್ಗೆ ಹೋಗಿ ರೈತನಾಗಿ ಹಸು, ಮೇಕೆ, ಕಾಮನ್ನಾಗಿ ಹಳ್ಳಿ ಕಡೆ ಇದ್ದೀವಿ, ನಾಟಿ ಕೋಳಿ ಈ ಲೆಕ್ಕಾಚಾರಕ್ಕೆ ಅಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಆದಾಯಕ್ಕೆ ತಕ್ಕ ಮಟ್ಟಿಗೆ ಇದ್ದೀನಿ ಸರ್.
ಓಕೆ ಸರ್, ನಿಮ್ಮ ಪ್ರಾಪರ್?
ಪ್ರಾಪರ್ ಬಂದ್ಬಿಟ್ಟು ನಮ್ಮದು ಡಿಸ್ಟಿಕ್ ತುಮಕೂರು. ತಂದೆ ತಾಯಿ ಅಲ್ಲೇ ಇದ್ದಾರೆ. ನಾನು ಹುಟ್ಟಿದಾಗ್ಲಿಂದ ನಮ್ಮ ತಾಯಿ ತವ್ರ ಮನೆ ಬೆಂಗಳೂರು ಗ್ರಾಮಾಂತರ, ದೊಡ್ಡ ಹೆಜಾಜಿ ಗ್ರಾಮ, ಇಲ್ಲಿದ್ದೀನಿ ಸರ್.
ಅಂದ್ರೆ ಈಗ ನೀವು ರೈತರಾಗಿರೋದಕ್ಕೆ ಈ ರೈತರ ಕತೆ ಬಂತು ಅಂತ ಹೇಳಿ ಪ್ರೊಡ್ಯೂಸ್ ಮಾಡಕ್ಕೆ ಇಷ್ಟಪಟ್ಟಿದ್ದೀರಾ, ಇಲ್ಲ ಕತೆ ಚೆನ್ನಾಗಿದೆ ಅಂತ ಹೇಳಿ ಇಷ್ಟಪಟ್ಟಿದ್ದೀರಾ?
ಮೈನು ಈಗ ನಾನು ಯಾರಿಗೋ ಒಬ್ರಿಗೆ ಒಂದು ಮೆಸೇಜು ಏನೋ ಒಂದು ಸಲಹೆ ಹೇಳಿದ್ರೆ ಯಾರೂ ಕೇಳಲ್ಲ. ಅದೇ ಹೇಳ್ತೀನಿ ಅಂದರೂ ಕೂಡ ಒಬ್ಬ ಮನುಷ್ಯಂಗೆ ಹೇಳ್ಬೋದು. ಅದೇ ಎಲ್ಲರಿಗೂ ತಿಳಿಬೇಕು ಅಂದರೆ ಒಂದು ಈಗ ಮೂವಿ ಮುಖಾಂತರನೋ ಅಥವಾ ಒಟ್ನಾಗೆ ನಿಮ್ಮ ನ್ಯೂಸ್ ಮುಖಾಂತರನೇ ಹೋಗ್ಬೇಕು, ಅಥವಾ ವಿಡಿಯೋ ಕ್ಲಿಪ್ಪಲ್ಲಿ ಇನ್ನೊಂದಲ್ಲಿ ಮೂವಿ ಮುಖಾಂತರನಲ್ಲಿ ಹೋಗ್ಬೇಕು. ಆದ್ದರಿಂದ ನಾನೇನು ಮಾಡಿದೆ, ಈ ರೈತರ ಕತೆ ಚೆನ್ನಾಗಿತ್ತು, ಇದರಿಂದ ಅನುಕೂಲನೂ ಇದೆ ರೈತರಿಗೆ. ಇದೇನೋ ಯಾರೋ ಒಬ್ಬರು ವಯಸ್ಸಾದ ಹಿರಿ ಮನುಷ್ಯರೇ ನೋಡಬೇಕು, ಇಲ್ಲ ವಯಸ್ಸಾಗಿರೋ ಅಂಥ ಹುಡುಗರೇ ನೋಡಬೇಕು, ಇಲ್ಲ ಮಹಿಳೆಯರೇ ನೋಡಬೇಕು, ಇಲ್ಲ ಗಂಡು ಜಾತಿ ಮನುಷ್ಯರೇ ನೋಡಬೇಕು ಅಂತ ಏನಿಲ್ಲ. ಪ್ರತಿಯೊಬ್ಬರು ನೋಡೋ ಅಂಥ ಸಿನಿಮಾ, ಕತೆ ಚೆನ್ನಾಗಿದೆ, ಒಳ್ಳೆ ಕಂಟೆಂಟು, ಆದ್ದರಿಂದ ನಾನು ಮಾಡೋಕ್ಕೆ ಇಷ್ಟಪಟ್ಟೆ.
ಸರ್, ಈ ಸಿನಿಮಾಕ್ಕೆ ಡೈರೆಕ್ಷನ್ ನಿಮ್ದೇ, ಹೀರೋ ಆಗು ನೀವೇ ಇಂಟ್ರೊಡ್ಯೂಸ್ ಆಗ್ತಾ ಇದ್ದೀರಾ. ಸರ್, ಇದು ನಿಮ್ಮ ಮೊದಲನೇ ಡೈರೆಕ್ಷನ್ ಅಥವಾ ಮುಂಚೆ ಏನಾರ ಎಕ್ಸ್ಪೀರಿಯನ್ಸ್ ಇತ್ತ?
ಇಲ್ಲ ಸರ್, ಇದು ನಾವು ಮೂರನೇ ಸಿನಿಮಾ ನಾನು ಮಾಡ್ತಾ ಇರೋದು. ಹೀರೋ ಆಗಿದ್ದು ಫಸ್ಟ್ನೇ ಸಿನಿಮಾ ಸರ್. ಮೂರನೇ ಸಿನಿಮಾ ಮಾಡ್ತಿರೋದು, ಹೀರೋ ಆಗಿದ್ದು ಫಸ್ಟ್ನೇ ಸಿನಿಮಾ.
ಅಂದ್ರೆ ಮುಂಚೆ ಯಾವ ಸಿನಿಮಾಗಳು ಡೈರೆಕ್ಷನ್ ಮಾಡಿದೀರಾ ಸರ್?
ಮುಂಚೆ ನವ ಇತಿಹಾಸ ಅಂತ ಒಂದು ಮಾಡಿದ್ದು, ಆಮೇಲೆ ರುದ್ರ ಕಣಿವೆ ಅಂತ ಒಂದು ಮಾಡಿದ್ದು, ಈಗ ಅಥಣಿ ಅಂತ.
ಅಲ್ಲ, ಪ್ರೆಸೆಂಟ್ ಆಗಿ ನೀವು ಡೈರೆಕ್ಷನ್ ಫೀಲ್ಡ್ ಅಲ್ಲಿ ಬಂದಿದ್ದು, ಬಟ್ ಹೀರೋ ಆಗಿ ಯಾಕೆ ಈ ಸಿನಿಮಾ ಮಾಡ್ಬೇಕು ಅನ್ಸ್ತು?
ಇಲ್ಲ ಸರ್, ಎಲ್ಲ ಮಾಡಿ ಮಾಡಿ ಅಂತ ಫೋರ್ಸ್ ಮಾಡಿದ್ರು, ನೀವೇ ಮಾಡಿ, ಕತೆ ತುಂಬ ಚೆನ್ನಾಗಿದೆ ಮಾಡಿ ಅಂತ. ಅದರಿಂದ ನಾನೇ ಮಾಡಿದೆ ಸರ್.
ಓಕೆ, ನಿಮಗೆ ಈ ಸಿನಿಮಾದಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಂತಾ ಇದ್ದೀರಾ ನಿಮ್ಮನ್ನ ನೀವಾಗಿ. ಓಕೆ, ಎಷ್ಟು ತೃಪ್ತಿ ಆಗಿದೆ ಸರ್ ನಿಮಗೆ ಈ ಕ್ಯಾರೆಕ್ಟರ್ ನಿಮಗೆ?
ಇಲ್ಲ ಸರ್, ತುಂಬ ಖುಷಿ ಇದೆ, ತುಂಬ ಖುಷಿ ಇದೆ. ಯಾಕೆಂದರೆ ನನಗೆ ಡೈರೆಕ್ಷನ್ ತುಂಬ ಆಸೆ ಇತ್ತು. ಬಟ್ ಆದರೆ ಜನಗಳು ಎಲ್ಲ ನನಗೆ ತುಂಬ ಸಪೋರ್ಟಿಂಗ್ ಆಗಿ ಹೇಳಿ ಈ ಸಿನಿಮಾನ ಮಾಡಿ ಮಾಡಿ ಅಂದಿದ್ದಕ್ಕೆ ನಾನು ಹೀರೋ ಆಗಿ ಮಾಡಿದೆ ಸರ್.
ಅಂದ್ರೆ ನಿಮಗೆ ಹೀರೋ ಆಗಿ ಖುಷಿ ಕೊಟ್ಟಿದ್ಯಾ ಅಥವಾ ಡೈರೆಕ್ಷನ್ ಅಲ್ಲಿ ಖುಷಿ ಕೊಟ್ಟಿದ್ಯಾ?
ಇಲ್ಲ ಸರ್, ಹಂಗೇನಿಲ್ಲ, ನನಗೆ ಎಲ್ಲದೂ ಖುಷಿನೇ. ಯಾಕೆಂದ್ರೆ ನನ್ನ ಸಿನಿಮಾ, ನನಗೆ ಎಲ್ಲದೂ ಖುಷಿನೇ ಸರ್.
ಅಲ್ಲ, ಮುಂದೆನೋ ಹೀರೋ ಆಗಿ ಕಂಟಿನ್ಯೂ ಮಾಡ್ತೀರಾ ಇಲ್ಲ ಡೈರೆಕ್ಷನ್ ಫೀಲ್ಡ್ ಅಲ್ಲಿ ಕಂಟಿನ್ಯೂ ಜನ ಹೇಗ್ ತಗೊಂತೀರ ಅದ್ರ?
ನೋಡೋಣ ಸರ್, ಮುಂದೆ ಪ್ರಯತ್ನ ಜಯ ತಗೊಂತಾರೆ ಹಂಗೆ ಮುಂದೆ ಮಾಡೋಣ.
ಓಕೆ ಮೇಡಮ್, ಹಾಗೆ ನಿಮಗ್ ಕೇಳೋದಾದ್ರೆ ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಕಾರಣ ಏನು, ನಿಮ್ಮ ಹಿನ್ನೆಲೆ ಏನು?
ಸರ್, ನಾನು ಅಂದ್ರೆ ಕಾಲೇಜ್ ಹೋಗ್ತಿದ್ದೆ ರೀ, ಡಿಗ್ರಿ ಇತ್ತು. ಇವ್ರು ನನಗೆ ಅಪ್ರೋಚ್ ಮಾಡಿದಾಗ ನಾನು ರ್ಯಾಂಡಮ್ ಆಗಿ ಇನ್ಸ್ಟಾ ಒಳಗೆ ಒಂದು ಪ್ರೊಫೈಲ್ ನೋಡಿದ್ದೆ ಇವ್ರದ್ದು, ಹೀರೋಯಿನ್ ಬೇಕಾಗಿದ್ದಾರೆ ಅಂತ. ಸೊ ಸೆಂಡ್ ಮಾಡಿದೆ. ಆಮೇಲೆ ಇವ್ರು ನಮ್ಗೆ ಪರ್ಸ್ನಲ್ ಆಗಿ ಕರೆದ್ರು, ಆಡಿಷನ್ ಥರ ತೊಗೊಂಡ್ರು. ನಂಗೆ ಸ್ಟೋರಿ ಇಷ್ಟ ಆಯ್ತು. ಸೊ ನಮ್ಮ ಪೇರೆಂಟ್ಸಿಗೂ ಹೇಳಿದೆ ಇಲ್ಲ, ಹಿಂಗೆ ಹಿಂಗೆ ಐತಿ ಸ್ಟೋರಿ, ಚಲೋ ಐತಿ, ಒಳ್ಳೆ ಮೆಸೇಜ್ ಐತಿ, ಹಂಗೆ ನೀವು ಅನ್ಕೊಂಡಿರೋ ಥರ ಇಂಡಸ್ಟ್ರಿ ಅಂದ್ರೆ ಹೆಂಗೆ ಸೀನ್ಸ್ ಇರ್ತಾವ ಆ ಥರ ಏನೂ ಇಲ್ಲ, ಸೊ ಟ್ರೈ ಮಾಡ್ತೀನಿ ಅಂತ ಹೇಳಿದೆ. ಅವ್ರು ಓಕೆ ಮಾಡು ಅಂತ ಹೇಳಿದ್ರು ಸರ್. ಆ ರೀಸನ್ನಿಗೆ ನಾನು ಬಂದೆ. ಈಗ ಸ್ಟಡೀಸು ಕಂಟಿನ್ಯೂ ಮಾಡತ್ತೀನಿ, ಇನ್ನೊಂದು ಪ್ರಾಜೆಕ್ಟು ಮಾಡತ್ತೀನಿ ಸರ್.
ಅಂದ್ರೆ ನೀವು ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತೀರ, ಮೋಸ್ಟ್ಲಿ ಉತ್ತರ ಕರ್ನಾಟಕದವರೇ ಇರಬೇಕು ಅನ್ಸುತ್ತೆ.
ಹೌದ್ರಿ ಸರ್, ನಾನು ಹುಬ್ಳಿ ರೀ, ಪ್ರಾಪರ್ ನಮ್ದು ಹುಬ್ಳಿ.
ಪ್ರಾಪರ್ ಹುಬ್ಳಿ.
ಹಾ.
ಓಕೆ, ಕಿತ್ತೂರಾಣಿ ಚೆನ್ನಮ್ಮ. ಓಕೆ ಮೇಡಮ್, ಈ ಸಬ್ಜೆಕ್ಟ್ ಅಲ್ಲಿ ನಿಮ್ಮ ಕ್ಯಾರೆಕ್ಟರ್ ಎಷ್ಟು ಬರುತ್ತೆ? ಅಂದ್ರೆ ಒಂದು 10%, 20% ಈ ತರ ಬರುತ್ತಲ್ಲ, ಅದ್ರಲ್ಲಿ ನಿಮ್ಮ 100ಗೆ ಎಷ್ಟು ನಿಮ್ಮ ಕ್ಯಾರೆಕ್ಟರ್ಗೆ ಕೊಡ್ಬೋದು ನೀವು ಮಾರ್ಕ್ಸ್?
ಇಲ್ಲ ಸರ್, ಅಂದ್ರ ಕತಿನ ನನ್ ಮ್ಯಾಲ ಓಡ್ತೈತ್ರಿ ಪೂರ್ತಿ. ನಾ ಸ್ಟಾರ್ಟಿಂಗ್ ಇಂದ ಹಿಡ್ದ ಎಂಡ್ ವರ್ಗು ನಾನು ಸ್ಟೋರಿ ಒಳಗ್ ಅದೇನ್ರಿ. ಸ್ವಲ್ಪ ಮಿಡಲ್ ಟ್ವಿಸ್ಟ್ ಐತಿ, ಅದನ್ನ ಹೇಳಕ್ ಆಗಂಗಿಲ್ಲ. ನೀವು ಥಿಯೇಟರ್ಗೆ ಬಂದ್ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ.
ಓಕೆ, ಈ ಸಾಂಗ್ ಅಂದ್ರೆ ಈ ಸಿನಿಮಾದಲ್ಲಿ ಎಷ್ಟು ಸಾಂಗ್ ಇದಾವೆ?
5 ಸಾಂಗ್ ಇದೆ ಸರ್, 3 ಫೈಟ್ ಇದೆ, 5 ಸಾಂಗ್ ಇದೆ. ಇದು ರಾಮನಗರ, ತುಮಕೂರು, ಬೆಂಗಳೂರು, ಹೊನ್ನಾವರ ಈ ಕಡೆ ಎಲ್ಲ ಶೂಟ್ ಮಾಡಿದ್ವಿ. ಒಳ್ಳೊಳ್ಳೆ ಲೊಕೇಶನ್ಸ್ ಇದೆ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಎಲ್ಲರೂ ಸಿನಿಮಾ ನೋಡಬೇಕು.
ಕ್ಯಾಸ್ಟಿಂಗ್ ಅಂತ ಹೇಳಿದ್ರೆ ಯಾರ್ಯಾರು ಈ ಸಿನಿಮಾದಲ್ಲಿ?
ಈ ಸಿನಿಮಾದಲ್ಲಿ ಶೋಭರಾಜ್ ಸರ್ ಇದ್ದಾರೆ, ನಾಗೇಂದ್ರ ಸರ್ ಇದ್ದಾರೆ, ಯತಿರಾಜ್ ಸರ್ ಇದ್ದಾರೆ, ಭವ್ಯ ಮೇಡಮ್ ಅವರಿದ್ದಾರೆ, ರಾಕೇಶ್ ಪೂಜಾರಿ ಅವರಿದ್ದಾರೆ, ಹನುಮಂತೇಗೌಡರು, ಬಾಲರಾಜವಾಡಿ ಎಲ್ಲ ದೊಡ್ಡ ದೊಡ್ಡ ಕಲಾವಿದರೇ ಇದ್ದಾರೆ ಸರ್.
ಅದೇ ರಾಕೇಶ್ ಪೂಜಾರಿ ಅವರು ಇದಾರೆ ಅಂತ ಹೇಳಿದ್ರೆ ಮೋಸ್ಟ್ಲಿ ನಿಮ್ದೇ ಕೊನೆ ಸಿನಿಮಾ ಆಗಿತ್ತಾ ಹೇಗೆ ಅಂತ?
ಇಲ್ಲ ಸರ್, ಇದು ಅವರು ಇನ್ನೂ ಕಾಂತಾರ ಮಾಡ್ತಾ ಇದ್ದಾರೆ, ಕಾಂತಾರದಲ್ಲಿ ಮೇನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಇದು ಇನ್ನೂ ಒಂದು 2-3 ಸಿನಿಮಾ ಇದ್ದಾವೆ ಅವ್ರದ್ದು.
ಅಲ್ಲ, ಅವರ ಬಗ್ಗೆ ನೆನ್ಸ್ಕೋಬೇಕಂದ್ರೆ ಈ ಸಿನಿಮಾದಲ್ಲಿ ಒಂದು ಸವಿ ನೆನಪು.
ಇಲ್ಲ ಸರ್, ತುಂಬ ಒಳ್ಳೆ ಮನುಷ್ಯ, ತುಂಬ ಸಪೋರ್ಟಿಂಗ್, ಹೊಸಬ್ರಿಗೆಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರು. ಏನೇ ಇದ್ರೂ ಬೇಜಾರು ಮಾಡ್ಕೊತಿರ, ಫ್ರೆಂಡಿಯಾಗಿ ಸೆಟ್ಟಾಗೆಲ್ಲ ಇರೋರು. ನಮಗೆ ಒಂದು ಸ್ವಲ್ಪ ನಾವೇನಾರ ಈ ಥರ ಮಾಡಿದ್ರೆ ನಮಗೆ ಒಂದು ಸ್ವಲ್ಪ ಸಜೆಷನ್ ಕೊಡೋರು. ತುಂಬ ಒಳ್ಳೆ ಮನುಷ್ಯ.
ಸೆಟ್ ಅಲ್ಲೆಲ್ಲ ತರಲೆ ಮಾಡ್ಕೊಂಡಿದ್ರ?
ಏ ಇಲ್ಲ, ಫುಲ್ ಕಾಮಿಡಿ ಮಾಡ್ಕೊಂಡು ಅವ್ರು ಕಾಮಿಡಿಯಾಗೇ ಇರ್ತಾಯಿದ್ರು ಸೆಟ್ಟಲ್ಲಿ. ಏನಾರು ಒಂದು ಕಾಮಿಡಿ ಮಾಡ್ಕೊಂಡು ಇರ್ತಾಯಿದ್ರು ಸರ್ ಸೆಟ್ಟಲ್ಲಿ.
ಮೇಡಮ್, ನಿಮಗೆ ರಾಕೇಶ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಏನಾರ ಒಂದು ಸವಿ ನೆನಪು.
ಹಾ ಸರ್, ನಾನು ಅವ್ರು ಫಸ್ಟ್ ಬಂದಾಗ ಮಾತಾಡ್ಸ್ಲಬಾರ್ದು, ಅವರೆಲ್ಲ ಫೇಮಸ್ ಅದಾರ, ನಾ ಈಗ ಮಾತಾಡ್ಸಿದ್ರೆ ಚಂದಂಗೆ ರೆಸ್ಪಾನ್ಸ್ ಮಾಡ್ತಾರೋ ಇಲ್ಲೋ ಅನ್ನೋ ಆ ಇಂಟೆನ್ಷನ್ ಒಳಗೆ ಅವ್ರು ಬಂದು ಸ್ವಲ್ಪ ಹೊತ್ತು ಕುಂತ್ರು ಸುಮ್ಮನೆ ಇದ್ದೆ, ನಾನು ಮಾತಾಡ್ಸಿದ್ದಿಲ್ಲ ಅವರಿಗೆ. ಆಮೇಲೆ ಮಾತಾಡ್ಸಿದ್ಮೇಲೆ ಅವ್ರು ಹೊಸಬ್ರಂತ ಫೀಲ ಕೊಡ್ಲಿಲ್ಲ ನನಗೆ. ಭಾಳ ಚಲೋ ಫ್ರೆಂಡ್ಲಿ ಟ್ರೀಟ್ ಮಾಡಿದ್ರು. ಇವನ್ ಟೇಕ್ ಒಳಗೆ ಅವ್ರ ಜೊತೆ ಆ್ಯಕ್ಟ್ ಮಾಡೇನ್ರಿ ನಾನು. ಭಾಳ ಚಲೋ ಆ್ಯಕ್ಟ್ ಮಾಡಿದ್ರು. ಫನಿ ಇರ್ತಾರೆ ಯಾವಾಗಲೂ, ಸೀರಿಯಸ್ನೆಸ್ ಇರಂಗಿಲ್ಲ, ಯಾವಾಗಲೂ ನಗು ಮುಖ ಇರ್ತೈತಿ.
ಓಕೆ ಓಕೆ ಸರ್, ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇದೇ ತಿಂಗಳ 27ನೇ ತಾರೀಕಿಗೆ. ಜನ ಥಿಯೇಟರ್ ಬಂದು ಯಾಕೆ ಈ ಸಿನಿಮಾ ನೋಡ್ಬೇಕು ಸರ್?
ಇದು ಒಂದು ರೈತರ ಬಗ್ಗೆ ಸಿನಿಮಾ ಮಾಡಿರೋದು. ರೈತರಂದ್ರೆ ಎಲ್ಲ ಥರ ಸಿನಿಮಾಗಳು ಬಂದಿದೆ. ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ರೈತರ ಬಗ್ಗೆ ನಾನು ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಕಂಟೆಂಟು, ಒಳ್ಳೆ ಮೆಸೇಜ್ ಇದೆ.
Suspense ಇದೆ, ಥ್ರಿಲ್ಲರ್ ಇದೆ, ಒಳ್ಳೆ ಸಾಂಗ್ ಇದೆ, ಒಳ್ಳೊಳ್ಳೆ ಲೊಕೇಶನ್ಸ್ ಇದೆ, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇದು ಮಾಡಿದ್ದಾರೆ. ಈ ಸಿನಿಮಾ ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಸಿನಿಮಾ, ಎಲ್ಲರೂ ನೋಡೋ ಖುಷಿ ಆಗುತ್ತೆ ಸರ್ ಈ ಸಿನಿಮಾ.
ಅದೇ ರೈತರ ಸಿನಿಮಾ ಸುಮಾರು ಬಂದಿದೆ, ಬಟ್ ನಿಮ್ಮ ಟ್ರೈಲರ್ ನೋಡಿದಾಗ ಅದ್ರಲ್ಲಿ ಒಂದ್ ಸ್ವಲ್ಪ ಹಾರರ್ ಟಚ್ ಕಾಣ್ತಾ ಇದೆ, ಸಸ್ಪೆನ್ಸ್ ಕಾಣ್ತಾ ಇದೆ. ಬಟ್ ನೀವ್ ಹೇಳ್ತಾ ಇದ್ರೆ ಇದು ರೈತರ ಸಿನಿಮಾ ಅಂತ. ಅಂದ್ರೆ ಅದಕ್ಕೂ ಇದಕ್ಕೂ ಟ್ರೈಲರ್ಗೂ ಸ್ವಲ್ಪ ಇಲ್ಲಿ ನೀವ್ ಹೇಳ್ತಾ ಇರೋಕ್ಕೂ ಸ್ವಲ್ಪ ಮಿಸ್ ಮ್ಯಾಚ್ ಆಗ್ತಾ ಇದೆ.
ಇಲ್ಲ ಇಲ್ಲ, ಅದು ನಾನು ಟ್ರೈಲರಲ್ಲಿ ಸಸ್ಪೆನ್ಸ್ ಆಗಿ ತೋರಿಸಿದ್ದೀನಿ ಸಿನಿಮಾನ. ಬಟ್ ಥಿಯೇಟ್ರಿಗೆ ಬಂದು ನೋಡಿದಾಗ ಅದು ರೈತರ ಬಗ್ಗೆ ಅನ್ನೋದು ಗೊತ್ತಾಗುತ್ತೆ ಸರ್ ಸಿನಿಮಾದಲ್ಲಿ.
ಓಕೆ ಮೇಡಮ್, ಅದೇ ರೀತಿ ನಿಮ್ಮ ಸಿನಿಮಾನ ಥಿಯೇಟರ್ಗೆ ಜನ ಬಂದು ಯಾಕೆ ನೋಡ್ಬೇಕು ಅಂದ್ರೆ ಈಗ ಥಿಯೇಟರ್ ಸಮಸ್ಯೆ ತುಂಬಾ ಇದೆ, ಅದರಲ್ಲೂ ನೀವು ಬಿಡುಗಡೆ ಮಾಡ್ತಾ ಇದ್ದೀರಾ, ಬಟ್ ಪ್ರೇಕ್ಷಕರು ಬಂದು ಯಾಕೆ ನೋಡ್ಬೇಕು?
ಸರ್ ಹೇಳ್ದಂಗೆ ಒಂದು ಫ್ಯಾಮಿಲಿ ಕುಂತು ನೋಡುವಂಗೆ ಮೂವಿ ರೀ ಸರ್ ಇದು. ಬರೇ ಒಬ್ಬರಿಗೆ ಕಾನ್ಸಂಟ್ರೇಟ್ ಮಾಡಿ ಮಾಡಿಲ್ಲ, ಎಲ್ಲ ಸ್ವಲ್ಪ ಟೈಪ್ನು ಮಾಡೈತಿ. ಹಾರರ್ ಟಚ್ಚು ಐತಿ, ಲವ್ ಸ್ಟೋರಿ ಐತಿ, ಇದು ಫೈಟ್ ಸೀನ್ಸ್ ಐತಿ, ಎಲ್ಲಾನು ಐತಿ. ಸೊ ಒಂದು ಫ್ಯಾಮಿಲಿ ಕುಂತು ನೋಡಾಕ ಒಂದು ಎಂಟರ್ಟೈನ್ಮೆಂಟಿಗಾಗಲಿ ಇಲ್ಲ ಒಂದು ಮೆಸೇಜ್ಗಾಗಲಿ ಯಾವ ಥರ ಮೂವಿ ಬೇಕಲ್ಲ ಆ ಥರ ಮಾಡೇವಿ ಸರ್. ಸೊ ಅದಕ್ಕೆ ರೀ ಬಂದು ನೋಡ್ಬೇಕಂತೀವಿ.
ನೀವು ಈ ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ ಆಗಿದ್ದೀರಲ್ಲ, ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಿಮ್ಗೆ ಈ ಕ್ಯಾರೆಕ್ಟರ್?
ಸ್ಯಾಟಿಸ್ಫ್ಯಾಕ್ಷನ್ ಆಗೈತ್ರಿ ಸರ್.
100ಗೆ 100% ಆಗಿದೆಯಾ, ಇಲ್ಲ ಡೈರೆಕ್ಟರ್ ಏನಾರ ನಿಮಗೆ ಗೋಳ್ ಕೊಟ್ಟಿಯಾರ ಶೂಟಿಂಗ್ ಟೈಮ್ ಅಲ್ಲಿ?
ಇಲ್ಲ ಸರ್, ಡೈರೆಕ್ಟರ್ ಏನೂ ಗೋಳ್ ಕೊಟ್ಟಿಲ್ಲ. ಆದರೆ ಹೇಳಿದ್ದಾರೆ ಇನ್ನೂ ಚೆನ್ನಾಗಿ ಮಾಡಮ್ಮ, ಇನ್ನೂ ಆ ಥರ ಮಾಡಿ ಈ ಥರ ಮಾಡಂತ ಹೇಳಿದ್ದಾರೆ. ಆದರೆ ಯಾವತ್ತೂ ಏನೂ ಇದನ್ನ ಮಾಡಿಲ್ಲ, ಬೈದಿಲ್ಲ, ಪ್ರೀತಿನ ಹೇಳಿದ್ದಾರೆ.
ಓಕೆ, ಅದೇ ರೀತಿ ಸೆಟ್ ಅಲ್ಲಿ ಒಂದ್ ಯಾವ್ದಾರ ಫನ್ನಿ ಮೂಮೆಂಟ್ ನೆನ್ಸ್ಕೊಳ್ಳೋದಾದ್ರೆ ಈ ಟೈಮ್ ಅಲ್ಲಿ ಏನ್ ನೆನ್ಸ್ಕೊಳಕ್ ಇಷ್ಟಪಡ್ತೀರಿ?
ಅದೇ ರಾಕೇಶ್ ಪೂಜಾರಿ ಜೊತೆನೆ ಅವ್ರ ಆ ಸರ್ ಜೊತೆನೆ, ಅಂದ್ರೆ ನಾನು ಅಂದ್ರೆ ಹಾರರ್ ಪಾತ್ರ ಮಾಡ್ತಿರ್ತೀನಿ, ಅವ್ರು ಭಯ ಪಟ್ಕೊಂಡು ಹಿಂದೆ ಹಿಂದೆ ಹೋಗ್ತಿರ್ತಾರೆ. ಅವರು ನ್ಯಾಚುರಲ್ ಆಗಿ ಅದು ಮಾಡೋದು ನೋಡಿ ನನಗೆ ನಗು ಕಂಟ್ರೋಲ್ ಆಗ್ತಿರ್ಲಿಲ್ಲ, ನಾನು ನಕ್ ಬಿಡ್ತಿದ್ದೆ. ನಾನು ನಗೋದು ನೋಡಿ ಅವ್ರು ನಗೋರು. ಸೊ ಹಂಗೆ 2-3 ಟೇಕ್ ಆಗ್ತಿತ್ತು.
ಓಕೆ, ಅದೇ ಫನ್ನಿ.
ಅದು ಫನಿ. ಹಾ.
ಸರ್, ನಿಮಗೆ ಡೈರೆಕ್ಟರ್ ಸೆಟ್ ಅಲ್ಲಿ ಏನಾರ ಗೋಳು ಇಟ್ಕೊಂಡಿದಾರಾ, ಇಲ್ಲ ಆಸ್ ಯೂಶುವಲ್ ಕರೆಕ್ಟ್ ಆಗಿ ನಡ್ಕೊಂಡು ಹೋಗಿದ್ಯಾ?
ಸರ್, ನಾನು ರೈತನಾಗಿರೋದ್ರಿಂದ ನಾನು ಈ ಶೂಟಿಂಗ್ ಟೈಮಲ್ಲಿ ಕೆಲವೊಂದು ಟೈಮ್ ಬರ್ತಿರಲಿಲ್ಲ. ಅವಾಗೆಲ್ಲ ಮ್ಯಾನೇಜ್ಮೆಂಟ್ ಅವ್ರಿಗೇನೋ ಸೆಟ್ಟಿಗೆ ಏನು ಬೇಕು ಸ್ವಲ್ಪ ಹಣವಾಟಿಕೆ ಅಲ್ಲಿ ಇನ್ನೊಂದಲ್ಲಿ ಒದಗಿಸಿರೆ ಅವ್ರು ಯಾವುದೇ ಹಣವಾಟಿಕೆ ಅನ್ನೋದೊಂದು ಬಿಟ್ಟರೆ ಸರ್, ಇದೊಂದು ಇವ್ರನ್ನ ಬುಕ್ ಮಾಡ್ಬೇಕು, ಅವ್ರನ್ನ ಬುಕ್ ಮಾಡಬೇಕು, ಈ ಥರ ಹೊರಗಡೆ ಸೆಟ್ ಹಾಕ್ಸ್ಬೇಕು, ಅದಕ್ಕೇನು ಬೇಕೋ ಅವರು ಕಾಲ ಕಾಲಕ್ಕೆ ಕೇಳ್ತಿದ್ರು. ಅಷ್ಟು ಬಿಟ್ಟರೆ ನೀವು ಬರಲೇಬೇಕು, ನೀವು ನೋಡಲೇಬೇಕು, ಯಾವ ರೀತಿ ಮಾಡ್ತಾಯಿದ್ದೀವಿ ಏನು ಎತ್ತ, ನಿಮಗೆ ಡೌಟ್ ಇದ್ದರೆ ಬಂದು ನೋಡಿ, ಆ ಥರ ಏನು ಕ್ವಶನ್ ಇಲ್ಲ, ಏನಿಲ್ಲ. ಯಾಕೆಂದರೆ ಸಂಪೂರ್ಣವಾಗಿ ನಂಬಿದ್ದೀವಿ.
ಅಂದ್ರೆ ಅವ್ರು ನಿಮಗೆ ಅಪ್ರೋಚ್ ಮಾಡೋರು ಒಂದಿಷ್ಟು ಬಜೆಟ್ ಅಂತ ಹೇಳಿರ್ತಾರೆ, ಆ ಬಜೆಟ್ ಅಲ್ಲೇ ಮುಗಿಸ್ರ ಇಲ್ಲ ಬಜೆಟ್ ಮೀರ್ ಹೋಯ್ತಾ?
ಬಜೆಟ್ ಹೇಳಿದರು, ಬಜೆಟ್ ಮೀರ್ ಹೊರಟೋಯ್ತು.
ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮಗೆ ಸಿನಿಮಾ ನೋಡಿದೀರಾ?
ಸರ್, ಸಿನಿಮಾ ಚೆನ್ನಾಗಿರೋದ್ರಿಂದ, ಯಾಕೆಂದರೆ ದೇವ್ರು ಇನ್ನೂ ಶಕ್ತಿ ಕೊಟ್ಟಿದ್ರೆ ನಾವು ಬೇರೆ ಬೇರೆ ಭಾಷೆಯಲ್ಲಿ ಇದನ್ನ ಡಬ್ ಮಾಡ್ಬೋದಾಗಿತ್ತು. ಈಗ ನಾನು ಇರೋದ್ರಲ್ಲಿ ಕನ್ನಡಕ್ಕೆ ನಾನು ಹಾಕ ಮಟ್ಟ ಇತ್ತು, ಹಾಕಿದ್ದೀನಿ.
ಇದೆಲ್ಲ ಪ್ರೇಕ್ಷಕರಿಗೆ ಬಿಟ್ಟಿದ್ದು. ಈಗ ಅವರು ನೋಡಿ ಅದರಲ್ಲಿ ಸಂಪಾದನೆ ಆಗಿದ ಹಣ ಲಾಭಾಂಶ ಐತೆ, ರಿಟರ್ನ್ ಬಂತು ಅಂದರೆ ನಾನು ಬೇರೆ ಭಾಷೆಯಲ್ಲಿ ಡಬ್ ಮಾಡೋಕ್ಕೆ ನಾನು ಸಂಪೂರ್ಣವಾಗಿ ರೆಡಿ ಇದ್ದೀವಿ.
ಅದೇ ರೀತಿ ಸಂಗೀತದ ಬಗ್ಗೆ ಪರಿಚಯ ಮಾಡ್ಕೊಡ್ಬೇಕಂದ್ರೆ ಯಾರು ನಿಮ್ಮ ಸಿನಿಮಾಗೆ ಸಂಗೀತ?
ಹರ್ಷ ಕಾಗೋಡ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು, ಎಡಿಟರ್ ಬಂದ್ಬಿಟ್ಟು ಸುನೇಶ್ ಜೈನ್ ಅಂತ, ಕ್ಯಾಮ್ರಾಮನ್ ಸಂದೀಪ್ ಹೊನ್ನಳ್ಳಿ ಅಂತ, ಫೈಟ್ ಮಾಸ್ಟ್ರು ಚಂದ್ರು ಬಂಡೆ, ಎಲ್ಲ ಟೆಕ್ನಿಷಿಯನ್ಸ್, ಒಳ್ಳೆ ಟೆಕ್ನಿಷಿಯನ್ಸು, ತುಂಬ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ಎಲ್ಲ ಥರ ಒಳ್ಳೆ ರೀತಿಲಿ ಸಿನಿಮಾ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ ಸರ್.
ಓಕೆ, ಈಗ ಥಿಯೇಟರ್ ಸಮಸ್ಯೆ ತುಂಬಾ ನಡೀತಾ ಇದೆ. ಸೊ ಈ ಥಿಯೇಟರ್ ಸಮಸ್ಯೆಯಲ್ಲಿ ನಿಮಗೆ ನಿಮ್ಮ ಥಿಯೇಟರ್ಗೆ ಅಂದ್ರೆ ಎಷ್ಟು ಥಿಯೇಟರ್ ನಿಮಗೆ ಸಿಕ್ಕಿದೆ, ಎಲ್ಲೆಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ?
ಸರ್, ನಮ್ಗೆ ಎಲ್ಲ ಕಡೆಗೂ ಥಿಯೇಟ್ರ್ ಸಿಕ್ಕಿದೆ. ಈಗ ಕನ್ಫರ್ಮ್ ಆಗಿರೋದು ಒಂದು 50-60 ಥಿಯೇಟ್ರ್ ಕನ್ಫರ್ಮ್ ಆಗಿದೆ, ಇನ್ನೂ ಕನ್ಫರ್ಮ್ ಆಗೋದಿದೆ. ಎಲ್ಲ ಕಡೆ ಕರ್ನಾಟಕದ ರಾಜ್ಯದಂತ ಎಲ್ಲ ಕಡೆಗೂ ರಿಲೀಸ್ ಮಾಡ್ತಾ ಇದ್ದೀವಿ.
ಬೆಂಗಳೂರಲ್ಲಿ ಮೇನ್ ಥಿಯೇಟರ್?
ಬೆಂಗಳೂರಲ್ಲಿ ಮೇನ್ ಥಿಯೇಟ್ರು ಇನ್ನು 20ನೇ ತಾರೀಕು ಫೈನಲ್ ಆಗುತ್ತೆ ಸರ್.
ಸೊ ಕೊನೆಯದಾಗಿ ನಿಮ್ಮ ವೀಕ್ಷಕರಿಗೆ ಅಂದ್ರೆ ಈ ಸಿನಿಮಾನ ಥಿಯೇಟರ್ ಬಂದು ಯಾಕೆ ನೋಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಿನಿಮಾ ಈಗ ಈ ಎಲ್ಲ ಸುಮಾರು ಸಿನಿಮಾಗಳು ಬಂದಿದೆ, ಬಟ್ ಇದೊಂದು ಡಿಫ್ರೆಂಟ್ ಕಾನ್ಸೆಪ್ಟು ಇದರಲ್ಲಿ. ಯಾಕೆಂದರೆ ರೈತರಿಂದ ಬರೋ ರೈತರ ಬಗ್ಗೆನೇ ಸಿನಿಮಾ ತಗೊಂಡು ಹೋಗ್ತಾರೆ. ಬಟ್ ನಾನು ಇದರಲ್ಲಿ ಒಂದು ಸಸ್ಪೆನ್ಸು, ಥ್ರಿಲ್ಲರು, ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇರೋ ಅಂಥ ಒಂದು ಮೂವಿ. ಅದರಿಂದ ಜನ ಸಿನಿಮಾ ನೋಡಬೇಕು ಅಂತ ಹೇಳ್ತೀನಿ ಸರ್. ಒಂದೊಳ್ಳೆ ಮೆಸೇಜ್ ಜನಗಳಿಗೆ. ಈಗಿನ ಸರ್ಕಾರದಿಂದ ಬರೋಂಥ ಸೌಲಭ್ಯಗಳು ಯಾವುದೂ ರೈತರಿಗೆ ಸಿಗ್ತಿಲ್ಲ. ಅದರ ಮುಖಾಂತರ, ಈ ಸಿನಿಮಾ ಮುಖಾಂತರ ನಾನು ತಲುಪಿಸಿದ್ದೀನಿ ಜನಗಳಿಗೆ. ದಯವಿಟ್ಟು ಇದೆಲ್ಲ ಸಿನಿಮಾ ನೋಡಬೇಕು ಅಂತ ಹೇಳ್ತೀನಿ ಸರ್.
ಓಕೆ ಮೇಡಮ್, ಅದೇ ರೀತಿ ನೀವು ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಕೊನೆಯದಾಗಿ?
ಸಿನಿಮಾ ನೋಡ್ರಿ, ನೀವು ಕೊಟ್ಟಿದ್ದ ರೊಕ್ಕಕ್ಕಿದ ರಿಟರ್ನ್ ಚಲೋನ ಐತಿ. ನೀವು ರಿಗ್ರೆಟ್ ಅಂತೂ ಮಾಡಂಗಿಲ್ಲ ನೋಡಿದ್ದಕ್ಕೆ. ಒಂದ್ ಒಳ್ಳೆ ಚಲೋ ಕತಿ ಐತಿ, ಬಂದ್ ನೋಡ್ರಿ, ಸಪೋರ್ಟ್ ಮಾಡ್ರಿ. ಅಷ್ಟ ಅಷ್ಟ ಕೇಳ್ತೇನ್ರಿ ನಾ.
ತಿಳಿತಡ್ರಪ್ಪ ಉತ್ತರ ಕರ್ನಾಟಕದ ಮಂದಿಗೆ, ಬಂದು ಸಿನಿಮಾ ನೋಡಿ ಲಗು ಲಗನೆ.
ಹ್ಮ್ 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 ಹ್ಮ್.
ಓಕೆ ಸರ್, ನಿಮ್ಮ ಸಿನಿಮಾಗೆ ಒಳ್ಳೇದಾಗ್ಲಿ. ಇದೇ ತಿಂಗಳು 27ಕ್ಕೆ ಇದೇ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದೇ ತಿಂಗಳು 27ನೇ ತಾರೀಕಿಗೆ ಮೆನ್ಷನ್ ಮಾಡ್ತಾ ಇದೀನಿ. ಎಲ್ಲಾರು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. All the best sir.
Thank you.
Thank you.